ನಮಸ್ತೆ ಎಲ್ರಿಗೂ, ನಾನು ಶೋಭಾ. ಒಂದು ಕಪ್ ಹುರ್ಗಡ್ಲೆ, ಒಂದು ಕಪ್ ಸಕ್ಕರೆನ ಉಪಯೋಗಿಸ್ಕೊಂಡು ಬಾಯಲ್ಲಿಟ್ಟರೆ ಕರ್ಗೋಗುವಷ್ಟು ಸಾಫ್ಟಾದ ಈ ಬರ್ಫಿನ ಯಾವ ರೀತಿ ಮಾಡೋದು ನೋಡೋಣ. ಇದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಜಾಸ್ತಿ ಸಮಯ ಆಗ್ಬೋದು, ಹಾಗೆ ಜಾಸ್ತಿ ಪದಾರ್ಥ ಆಗ್ಬೋದು, ಯಾವುದು ಕೂಡ ಬೇಡ. ಕೇವಲ ಮೂರು ಪದಾರ್ಥನ ಉಪಯೋಗಿಸ್ಕೊಂಡು ಇಷ್ಟೊಂದು ರುಚಿಯಾದ ಮತ್ತು ಸಾಫ್ಟಾದ ಈ ಬರ್ಫಿನ ಯಾವ ರೀತಿ ಮಾಡೋದು ನೋಡೋಣ. ಇವಾಗ ಮೊದಲಿಗೆ ಈ ಸಾಫ್ಟಾದ ಬರ್ಫಿನ ಮಾಡ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆನ ಬಿಸಿ ಇಟ್ಟು ಒಂದು ಕಪ್ ಅಳತೆಯಿಂದ ಎರಡು ಕಪ್ ಆಗುವಷ್ಟು ಹುರ್ಗಡ್ಲೆನ ಸೇರಿಸಿದ್ದೀನಿ. ಇದನ್ನು ನಾವು ಕಡಿಮೆ ಹುರಿನಲ್ಲಿ ಒಂದೆರಡು ನಿಮಿಷ ಚೆನ್ನಾಗಿ ಹುರ್ಕೊಂಡ್ರೆ ಆಯಿತು. ತುಂಬ ಕಪ್ಪಗಾಗೋ ತನಕ ಏನು ಹುರ್ಕೊಳ್ಳೋದು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು. ಇದನ್ನು ಹುರಿಯೋ ಅವಶ್ಯಕತೆ ಏನಿಲ್ಲ. ಹುರಿದು ಮಾಡೋದ್ರಿಂದ ನಾವು ಮಾಡುವಂಥ ಬರ್ಫಿಯ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ನಾವು ಬಿಸಿ ಮಾಡಿ ಮಾಡೋದು ಒಳ್ಳೆಯದು. ಇವಾಗ ನೋಡಿ, ನಾನು ಕೂಡ ಇದನ್ನು ಒಂದೆರಡು ನಿಮಿಷ ಕಡಿಮೆ ಹುರಿನಲ್ಲಿ ಬಿಸಿ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಕರೆಕ್ಟಾಗಿ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡು ಸ್ವಲ್ಪ ಬಿಸಿ ಆರಿದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇವಾಗ ಹುರಿದು ಬಿಸಿ ಆರೋದಕ್ಕೆ ಬಿಟ್ಟಂಥ ಹುರ್ಗಡ್ಲೆ ಸ್ವಲ್ಪ ಬಿಸಿ ಆರಿದ ಮೇಲೆ ಎಲ್ಲನೂ ಕೂಡ ನಾನು ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಹುರ್ಗಡ್ಲೆ ಜೊತೆಗೆ ಇಲ್ಲಿ ನಾನು ಒಂದು ಮೂರು ಏಲಕ್ಕಿ ಕಾಯಿನೂ ಕೂಡ ತಗೊಂಡಿದ್ದೀನಿ. ಇದನ್ನು ನಾವು ಸ್ವಲ್ಪ ಸಿಪ್ಪೆ ಬಿಡಿಸಿ ಇದ್ರ ಜೊತೆಗೆ ಹಾಕ್ಕೊಂಡು ನುಣ್ಣಗೆ ನಾವು ಫೈನ್ ಪೌಡ್ರಾಗಿ ಮಾಡ್ಕೋಬೇಕು. ಸ್ವಲ್ಪನೂ ಕೂಡ ತರಿ ತರಿ ಇರಬಾರ್ದು. ನಾವು ಎಷ್ಟು ಇದನ್ನು ನಯಸ್ಸಾಗಿ ಗ್ರೈಂಡ್ ಮಾಡ್ಕೋತೀವೋ ನಾವು ಮಾಡುವಂಥ ಬರ್ಫಿನೂ ಕೂಡ ಅಷ್ಟೇ ಸಾಫ್ಟಾಗಿ ಅಷ್ಟೇ ರುಚಿಯಾಗಿ ಬರುತ್ತೆ. ಇವಾಗ ನೋಡಿದ್ರಲ್ಲ, ಈ ರೀತಿ ನಾನು ಏಲಕ್ಕಿ ಕಾಯಿ ಮತ್ತು ಹುರ್ಗಡ್ಲೆನ ಈ ರೀತಿ ಪೌಡ್ರು ಮಾಡ್ಕೊತೀನಿ ನೋಡಿ. ನುಣ್ಣಗೆ ಫೈನ್ ಪೌಡ್ರಾಗಿ ಮಾಡ್ಕೋಬೇಕು ನೋಡಿ, ಇದೇ ರೀತಿಯಾಗಿರಬೇಕು. ಸ್ವಲ್ಪನೂ ಕೂಡ ತರಿ ತರಿ ಇರಬಾರ್ದು. ಮತ್ತು ಇದನ್ನು ಜಲ್ರಿ ಹಿಡಿಯೋ ಅವಶ್ಯಕತೆ ಏನಿಲ್ಲ. ಇವಾಗ ನಾವು ಇದನ್ನು ತೆಗೆದು ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕೊಂಡಿರೋದ್ರಿಂದ ಹುರ್ಗಡ್ಲೆ ಸಪ್ರೇಟು, ಸಕ್ಕರೆನ ಸಪ್ರೇಟು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೀವೇನಾದರೂ ದೊಡ್ಡ ಮಿಕ್ಸಿ ಜಾರ್ಗೆ ಹಾಕೋತು ಅಂದರೆ ಹುರ್ಗಡ್ಲೆ ಮತ್ತು ಸಕ್ಕರೆನ ಒಟ್ಟಿಗೆ ನೀವು ಗ್ರೈಂಡ್ ಮಾಡ್ಕೋಬೋದು, ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೋಬೇಕನ್ನೋದಿಲ್ಲ. ಇವಾಗ ಎರಡು ಕಪ್ ಆಗುವಷ್ಟು ಹುರ್ಗಡ್ಲೆಗೆ ಅದೇ ಕಪ್ಪಲ್ಲಿ ಒಂದೂವರೆ ಕಪ್ ಆಗುವಷ್ಟು ಸಕ್ಕರೆನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ. ಸಾಕಾಗುತ್ತೆ ಎರಡು ಕಪ್ ಹುರ್ಗಡ್ಲೆಗೆ ಒಂದೂವರೆ ಕಪ್ ಆಗುವಷ್ಟು ಸಕ್ಕರೆ. ಇವಾಗ ನಾವು ಇದನ್ನು ಕೂಡ ತೆಗೆದು ಹಾಗೆ ಒಂದು ಸೈಡಲ್ಲಿ ಇಟ್ಟು ನೆಕ್ಸ್ಟು ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆನ ಬಿಸಿ ಇಟ್ಟಿದ್ದೀನಿ. ಹುರ್ಗಡ್ಲೆ ಹುರಿದಂಥ ಪಾತ್ರೆಗೇನೆ ಒಂದು ಕಪ್ ಆಗುವಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಎರಡು ಕಪ್ ಆಗುವಷ್ಟು ಹುರ್ಗಡ್ಲೆಗೆ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ತುಪ್ಪ ಹಾಕಬೇಕು. ಇವಾಗ ನಾವು ಪುಡಿ ಮಾಡಿ ಇಟ್ಕೊಂಡಂಥ ಹುರ್ಗಡ್ಲೆ ಪುಡಿ ಎಲ್ಲನೂ ಕೂಡ ಸೇರಿಸಿದ್ದೀನಿ. ಹಾಗೆ ನಾವು ಮಿಕ್ಸಿನಲ್ಲಿ ಸಪ್ರೇಟಾಗಿ ಪುಡಿ ಮಾಡ್ಕೊಂಡಂಥ ಈ ಸಕ್ಕರೆ ಪುಡಿ ಇದನ್ನು ಕೂಡ ನಾವು ಎರಡನ್ನೂ ಒಟ್ಟಿಗೆ ಸೇರಿಸಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಉರಿನ ನಾವು ಕಡಿಮೆ ಇಟ್ಕೊಂಡು ಇದನ್ನು ಎರಡರಿಂದ ಮೂರು ನಿಮಿಷ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ತುಂಬ ಹೊತ್ತೇನು ಇದನ್ನು ತಿರ್ಗಿಸೋದು ಬೇಡ, ಒಂದೆರಡು ಅಥವಾ ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಆದರೆ ಸಾಕು. ನಾವು ಹಾಕಿರುವಂಥ ತುಪ್ಪ ಹಾಕ್ಬೋದು, ಮತ್ತು ಕಡಲೆ ಹಿಟ್ಟು, ಸಕ್ಕರೆ ಮೂರು ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮತ್ತು ಸ್ವಲ್ಪ ತುಪ್ಪ ಬಿಡುತ್ತೆ. ಇವಾಗ ನೋಡಿದ್ರಲ್ಲ, ಈ ರೀತಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇನ್ನೂ ಕೂಡ ನಾವು ಗ್ಯಾಸ್ ಮೇಲೆ ಇಟ್ಟು ಇದನ್ನು ಬಿಸಿ ಮಾಡ್ಕೊಳ್ಳೋದು ಬೇಡ, ಜಸ್ಟ್ ಚೆನ್ನಾಗೆಲ್ಲ ಮಿಕ್ಸ್ ಆದರೆ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ನಾವು ಆವಾಗಲೇ ತುಪ್ಪ ಹಚ್ಚಿ ಇಟ್ಕೊಂಡಂಥ ಈ ತಟ್ಟೆಗೆ ಸೇರಿಸೋಣ. ನಾನಿಲ್ಲಿ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಹಚ್ಚಿ ಇಟ್ಕೊಂಡಿದ್ದೆ. ಆ ತಟ್ಟೆಗೆ ಇವಾಗ ಪೂರ್ತಿಯಾಗಿ ಎಲ್ಲನೂ ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾವು ಅದೇ ಸ್ಪೂನಿಂದ ನೀಟಾಗಿ ಇದನ್ನು ರೆಡಿ ಮಾಡ್ಕೊಳ್ಳೋಣ.
ಈ ರೀತಿ ನೀಟಾಗಿ ರೆಡಿ ಮಾಡಿಕೊಂಡು ಇದನ್ನು ಒನ್ ಅವರು ಅಥವಾ ಎರಡು ಅವರ್ ಆದರೂ ನಾವು ಸ್ವಲ್ಪ ಗಟ್ಟಿಯಾಗೋದಕ್ಕೆ ಬಿಡಬೇಕು. ಇನ್ಸ್ಟೆಂಟಾಗಿ ಇದನ್ನು ಕಟ್ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ. ಏಕೆಂದರೆ ನಾವು ಈ ರೀತಿ ಸ್ಪೂನಿಂದ ನೀಟಾಗಿ ಪ್ರೆಸ್ ಮಾಡುವಾಗ ಆ ತುಪ್ಪ ಎಲ್ಲ ಮೇಲ್ಗಡೆ ಬರುತ್ತೆ ನೋಡಿ. ಮತ್ತು ಇದು ಸ್ವಲ್ಪ ತೆಳುವಾಗ್ಬಿಡ್ತೇನೋ ಅಂತ ಅನಿಸುತ್ತೆ, ಆದರೆ ಅದು ತೆಳುವಾಗಿರಲ್ಲ, ಕರೆಕ್ಟಾಗಿರುತ್ತೆ. ಒಂದು ಅಥವಾ ಒಂದೂವರೆ ಅವರ್ ನಾವು ಬಿಟ್ಟು ಇದನ್ನು ಕಟ್ ಮಾಡ್ಕೋತೀವಲ್ವ, ಆವಾಗ ತುಂಬ ಸಾಫ್ಟಾಗಿ ಕರೆಕ್ಟಾಗಿ ಇದು ಸೆಟ್ಟಾಗಿರುತ್ತೆ. ಇವಾಗ ನೋಡಿದ್ರಲ್ಲ, ನಾನು ಕೂಡ ಒಂದು ಸ್ಪೂನಿಂದ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಒನ್ ಅವರ್ ಆದಮೇಲೆ ನೋಡೋಣ. ಇವಾಗ ನಾನು ಕೂಡ ಒನ್ ಅವರ್ ಮೇಲಾಯಿತು, ಒಂದೂವರೆ ಅವರ್ ಆಯಿತು ನೋಡಿ. ಸ್ವೀಟು ಕೂಡ ಚೆನ್ನಾಗಿ ಸೆಟ್ಟಾಗಿದೆ. ಇವಾಗ ಇದನ್ನು ನಮಗೆ ಬೇಕಾದ ಶೇಪಲ್ಲಿ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ನಮಗೆ ಯಾವ ಶೇಪಲ್ಲಿ ಬೇಕು, ಸ್ವೀಟು ನಮಗೆ ದೊಡ್ಡದಾಗಿ ಬೇಕಾ ಚಿಕ್ಕದಾಗಿ ಬೇಕಾ ನೋಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ನೋಡಿ, ತುಂಬ ಸಾಫ್ಟಾಗಿ ಬರುತ್ತೆ ಇದು, ತುಂಬ ರುಚಿಯಾಗೂ ಕೂಡ ಇರುತ್ತೆ. ಕಡಿಮೆ ಸಮಯ ಕಡಿಮೆ ಪದಾರ್ಥದಲ್ಲಿ ರೆಡಿ ಮಾಡ್ಕೋಬೋದು. ಮತ್ತು ಇದನ್ನು ಕೆಲವರು ಹಾಲ್ಕೋವಾ ಅಂತಲೂ ಅಂತಾರೆ. ಇಲ್ಲಿ ನಾನು ಹುರ್ಗಡ್ಲೆ ಹಾಕಿ ಮಾಡಿರೋದ್ರಿಂದ ಇದಕ್ಕೆ ಹಾಲ್ಕೋವಾ ಅಂತ ಅನ್ನಲ್ಲ. ಹಾಲ್ಕೋವಾ ಅಂದರೆ ಅದನ್ನು ಸಾಮಾನ್ಯವಾಗಿ ಮೈದಾ ಹಿಟ್ಟಿಂದ ಮಾಡ್ತಾರೆ. ಇಲ್ಲಿ ಹುರ್ಗಡ್ಲೆ ಹಾಕಿ ಮಾಡಿರೋದ್ರಿಂದ ನಾನು ಹುರ್ಗಡ್ಲೆ ಬರ್ಫಿ ಅಂತ ಹೇಳಿ ಹೆಸರಿಟ್ಟಿರೋದು. ನೀವು ಹಾಲ್ಕೋವಾ ಅಂತ ಬೇಕಾದರೂ ತಿಳ್ಕೊಬೋದು. ಇವಾಗ ನೋಡಿದ್ರಲ್ಲ, ನಾನು ಕೂಡ ಸ್ವೀಟನ್ನು ಈ ರೀತಿ ಕಟ್ ಮಾಡಿಕೊಂಡು ಸ್ವಲ್ಪ ಬಾಕ್ಸ್ ಟೈಪಲ್ಲಿ ಕಟ್ ಮಾಡಿಕೊಂಡು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇದನ್ನು ವಾರಾನ್ಗಟ್ಟಲೆ ನಾವು ಸ್ಟೋರ್ ಮಾಡಿ ಇಟ್ಟು ತಿನ್ಬೋದು. ಏನಾದರೂ ಇನ್ಸ್ಟೆಂಟಾಗಿ ಸ್ವೀಟ್ ತಿನ್ನಬೇಕಂತ ಅನ್ನಿಸ್ದಾಗ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ, ಬಾಯಲ್ಲಿಟ್ಟರೆ ಕರ್ಗೋಗುವಷ್ಟು ಸಾಫ್ಟಾಗಿರುತ್ತೆ. ಹಾಲ್ಕೋವಾ ತಿಂತೀವಿ ನೋಡಿ, ಅದೇ ಒಂದು ಟೇಸ್ಟಲ್ಲಿರುತ್ತೆ. ಆದರೆ ಇದು ಹುರ್ಗಡ್ಲೆ ಹಾಕಿ ಮಾಡಿರೋದ್ರಿಂದ ನಾನು ಹುರ್ಗಡ್ಲೆ ಬರ್ಫಿ ಅಂತ ಹೇಳ್ತಾ ಇರೋದಷ್ಟೇ. ಸಾಮಾನ್ಯವಾಗಿ ಹಾಲ್ಕೋವಾ ಅಂದರೆ ಗೊತ್ತಿರುತ್ತೆ, ಅದು ಮೈದಾಯಿಂದ ಮಾಡ್ತಾರೆ. ಇದಂತೂ ತುಂಬ ರುಚಿಯಾಗಿರುತ್ತೆ ಅದಕ್ಕಿಂತ. ಇವಾಗ ಫೈನಲಿ ಹುರ್ಗಡ್ಲೆ ಬರ್ಫಿ ರೆಡಿ ಆಯಿತು ನೋಡಿ. ತುಂಬ ರುಚಿಯಾಗಿ, ತುಂಬ ಸಾಫ್ಟಾಗಿ, ಹಾಗೆ ತುಂಬ ಕಡಿಮೆ ಸಮಯದಲ್ಲಿ ಆಗುವಂತಹ ಒಂದು ಸೂಪರ್ ಸ್ವೀಟ್ ಇದು. ಮಕ್ಕಳುಗಳಿಗೆ ಮನೆಯಲ್ಲಿ ಈ ರೀತಿ ಮಾಡಿಕೊಟ್ಟಾಗ ತುಂಬ ಇಷ್ಟಪಟ್ಟು ತಿಂತಾರೆ. ಖಂಡಿತ ಟ್ರೈ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಸಿಂಪಲ್ ಆದ ಒಂದು ಸ್ವೀಟ್ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ Nodi Tili Mhadi Kali ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you for watching.